Sir, Hangal gang rape ಪ್ರಕರಣದ ಬಗ್ಗೆ ಪರಿಹಾರ
Hangal gang rape ಪ್ರಕರಣ ಸಂಬಂಧಪಟ್ಟಂಗೆ
ಈಗ ಯಾರು ಅಕ್ಯೂಸ್ಡ್ ಪರ್ಸನ್ಸ್ ಇದ್ದಾರೆ ಅವರೆಲ್ಲರನ್ನೂ ಅರೆಸ್ಟ್ ಮಾಡಿದ್ದೀವಿ, ತನಿಖೆ ನಡೀತಾ ಇದೆ. ಯಾರನ್ನೂ ಕೂಡ ನಮ್ಮ ಸರ್ಕಾರದಲ್ಲಿ ಯಾರೂ ಕೂಡ ಕಾನೂನನ್ನು ಕೈಗೆ ತಗೊಳ್ಳಿಕ್ಕೆ ಬಿಡಲ್ಲ. ಅವ್ರು ಯಾವುದೇ ಧರ್ಮಕ್ಕೆ ಸೇರಿರ್ಬೋದು, ಯಾವುದೇ ಜಾತಿಗೆ ಸೇರಿರ್ಬೋದು, ಕಾನೂನನ್ನು ಯಾರೂ ಕೂಡ ಕೈಗೆ ತಗೊಳ್ಳಂಗಿಲ್ಲ. ಕಾನೂನು ರೀತಿಯ ಕ್ರಮ ಜರುಗಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಆದರೆ siddaramaiah ಆಗಲಿ ಸರ್ಕಾರ ಆಗಲಿ ಯಾರಾದರೂ ಇದುವರೆಗೆ ನೈತಿಕ ಪೊಲೀಸ್ ಗಿರಿ ಬಗ್ಗೆ ಬಾಕಿ ಕಡೆ ಮಾತಾಡ್ತಿದ್ರು, ಇಲ್ಲಿ ಮಾತಾಡ್ತಾ ಇಲ್ಲ ಅಂತ ಆರೋಪ.
ಈ ವಿಷಯದಲ್ಲಿ ಖಂಡನೆ ಮಾಡಿಲ್ಲ.
ಏನು ಮಾತಾಡಿದ್ರೆ ಮಾತ್ರ ಕ್ರಮನ,
ಅಂದ್ರೆ ಓಲೈಕೆ ರಾಜಕಾರಣ ಮಾಡ್ತಿದ್ದಾರೆ
ಮಾತಾಡದೇನೆ ಮಾಡೋದ ಕ್ರಮ ತಗೊಳಕ್ಕಾಗಲ್ವಾ? ಈಗ ನಾನು ಮೊದಲಿಂದ ಹೇಳ್ತಾ ಇದ್ದೀನಿ, ಈಗಲೂ ಹೇಳ್ತೀನಿ, ಈ ಕೇಸ್ನಲ್ಲೂ ಕೂಡ ಯಾರೇ ಕಾನೂನು ಕೈಗೆ ತಗೊಂಡಿದ್ರು ಕೂಡ ಅವರಿಗೆ ಶಿಕ್ಷೆಯನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀವಿ, ಶಿಕ್ಷೆ ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್,
ಯಾರನ್ನು ಕೂಡ ಇದರಲ್ಲಿ ಸ್ಪೇರ್ ಮಾಡ್ತಕ್ಕಂಥ ಪ್ರಶ್ನೆ ಇಲ್ಲವೇ ಇಲ್ಲ.
ಸರ್, ಘಟನೆ ನಡೆದು ಒಂದು ವಾರ ಆದ್ರೂ ಕೂಡ ಸರ್ಕಾರದ ಪರವಾಗಿ ಯಾವುದೇ ಸಚಿವರಾಗ್ಲಿ
SIT ತನಿಖೆಗೆ ಒತ್ತಾಯ ಮಾಡ್ತಿದ್ದಾರೆ.
ಬೊಮ್ಮಾಯಿಯವರು ಕೂಡ
ಸಂತ್ರಸ್ತೆಗೆ ಧೈರ್ಯ ತುಂಬೋದಾಗ್ಲಿ ಪರಿಹಾರ ಕೊಡುವಂತ ಕೆಲಸಗಳು ಮಾಡಿಲ್ಲ ಅಂತ ಹೇಳಿ ಸಂತ್ರಸ್ತರ ಆರೋಪ.
ಯಾರು
ಸಂತ್ರಸ್ತರು ಇದುವರೆಗೂ ಬಂದು ಯಾವ ಸರ್ಕಾರದ ಪರ ಸಚಿವರು
ಈಗ ತಾನೇ ಅರ್ಜಿ ಕೊಟ್ಟಿದ್ದಾರೆ, ನಾನು will consider, ನೋಡ್ತೀನಿ ನಾನು ಅದು ಪರಿಶೀಲನೆ ಮಾಡಿ.
SIT ತನಿಖೆಗೆ ಏನಾದ್ರು ಆಗ್ರಹ ಮಾಡ್ತಿದ್ದಾರೆ ಬಿಜೆಪಿ. SIT ತನಿಖೆಗೆ
ಯಾರು
ಬಿಜೆಪಿ ಅವರು ಆಗ್ರಹ ಮಾಡ್ತಿದ್ದಾರೆ, ಒತ್ತಾಯ ಕೂಡ ಮಾಡ್ತಿದ್ದಾರೆ.
ಬೊಮ್ಮಾಯಿ ಅವರು ಮತ್ತೆ ಅವರೆಲ್ಲ ಕೂಡ ಬಿಜೆಪಿ
SITನಲ್ಲಿರೋರು ಪೊಲೀಸ್ನವರೇ, ಈಗ ಮಾಡೋರು ಪೊಲೀಸ್ನವರೇ ಅಲ್ವಾ? SIT ಅಂದ್ರೆ ಏನು? ಸ್ಪೆಷಲ್ ಇನ್ವೆಸ್ಟಿಗೇಟಿಂಗ್ ಟೀಮ್ ಅಂತ.
ಅಲ್ಲ, ಸ್ಥಳೀಯ ಪೊಲೀಸರ ಮೇಲೆ ಭರವಸೆ ಇಲ್ಲ.
ಕೇಳಪ್ಪ ಇಲ್ಲಿ ನೋಡೋಣ, ಅದು ತನಿಖೆ ನಡೀತಾ ಇದೆ, ಪ್ರಾಥಮಿಕ ವರದಿ ಬರಲಿ, ಬಂದ ಮೇಲೆ ತೀರ್ಮಾನ ಮಾಡ್ತೀವಿ.
ಸರ್. ಹೊಸ ವಂಟಮೂರಿ ಪ್ರಕರಣದಲ್ಲಿ ಬೆಳಗಾವಿಯಲ್ಲಿ
ಪ್ರಕರಣ ಮುಚ್ಚಾಕ್ತಾ ಇದ್ದಾರೆ,
ಬೊಮ್ಮಾಯಿ ಅವರು ಹೇಳಿದ್ರು ಅಂತ ಮಾಡಲ್ಲ, ಅಗತ್ಯ ಯಾರನ್ನು ಮುಚ್ಚಾಕ ಪ್ರಶ್ನೆನೇ ಇಲ್ಲ,
ಪ್ರಕರಣ ಮುಚ್ಚಾಕ್ತಾ ಇದ್ದಾರೆ ಅಂತ ಆರೋಪ ಅವ್ರದ್ದು.
ಸರ್, ಈಗ 376
ಯಾರಿಗೂ ಮುಚ್ಚಾಕ ಪ್ರಶ್ನೆನೇ ಇಲ್ಲ.
ಸರ್ಕಾರದಿಂದ ಏನಾದ್ರು ಪರಿಹಾರ
ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಕಠಿಣವಾದಂಥ ಕ್ರಮಗಳನ್ನು ತಗೊಳ್ತೀವಿ.
ಈಗೇನಾದ್ರು ಪರಿಹಾರ ಘೋಷಣೆ
ಒಬ್ಬರು ಮಾತಾಡ್ರಿ.
ಪರಿಹಾರ ವಿಚಾರವಾಗಿ
ಈಗ ಕೊಟ್ಟಿದ್ದಾರೆ ಅರ್ಜಿನ, ಅತ್ಯಾಚಾರ ಹಾಗೂ ಅನ್ಯಾಯಕ್ಕೆ ಒಳಗಾದ ನಮ್ಮ ಸಹೋದರಿಗೆ ನ್ಯಾಯ ಹಾಗೂ ಪರಿಹಾರಕ್ಕಾಗಿ ಅಂತ ಕೊಟ್ಟಿದ್ದಾರೆ. ಸರ್ಕಾರ ಇದನ್ನು ಪರಿಶೀಲನೆ ಮಾಡಿ ಸೂಕ್ತ ಕ್ರಮ ತಗೋತದೆ.
ಸರ್, ಹೊಸ ವಂಟಮೂರಿ ಪ್ರಕರಣದಲ್ಲಿ ಶೀಘ್ರವೇ ಹೋದ್ರಿ, ಗೃಹ ಮಂತ್ರಿಗಳು ಹೋದ್ರು, ಎಲ್ಲರೂ ಹೋದ್ರು.
ಎಲ್ಲಿಗೆ?
ಈ ಹೊಸ ವಂಟಮೂರಿ ಬೆಳಗಾವಿ ಪ್ರಕರಣದಲ್ಲಿ
ಬೆಳಗಾವಿ ಸರ್, ಬೆಳಗಾವ್.
ಬೆಳಗಾವಿ ಪ್ರಕರಣದಲ್ಲಿ
ಅಲ್ಲಿ ಕೇಳಪ್ಪ, ಇಲ್ಲಿ ಅಲ್ಲಿ ಹೋಮ್ ಮಿನಿಸ್ಟರ್ ಇದ್ದರು, ಹೋಗಿದ್ ಬರ್ರಿ ನೋಡ್ಕೊ ಬರ್ರಿ ಅಂತ ಹೇಳಿ ನಾನೇ ಕಳಿಸ್ದೆ.
ಇಲ್ಲಿ ಯಾಕೆ ಸರ್ ಲೇಟ್ ಮಾಡ್ತಾ ಇದ್ದಾರೆ? ಹಾಂ ಸರ್, ಹಾಂ
ಇಲ್ಲಿ ಹೋಮ್ ಮಿನಿಸ್ಟರ್ ಇರಲಿಲ್ಲ, ಶಿವಣ್ಣ ಹೋಗಿದ್ದು ಬಂದಿದ್ದಾರೆ ಅಲ್ಲಿಗೆ.
ಸರ್, ರಾತ್ರಿ 11 ಗಂಟೆಗೆ ಹೋಗಿದ್ದಾರೆ
ಶಿವಣ್ಣ ಕೇಂದ್ರದ, ಕೇಳಪ್ಪ ಇಲ್ಲಿ ನಮ್ಮ ಶಿವಣ್ಣ ಎಕ್ಸ್ ಮಿನಿಸ್ಟರ್ ಅಲ್ವಾ, ಜವಾಬ್ದಾರಿ ಇಲ್ವ ಅವರಿಗೆ?
ಹಾಂ ಸರ್. ಅಲ್ಲ, ಟೈಮಿಂಗ್ ಸರ್, ಟೈಮಿಂಗ್.
ಸರ್, ರಾತ್ರಿ 11 ಗಂಟೆವರೆಗೆ
ಟೈಮಿಂಗಲ್ಲೇ ಹೋಗಿದ್ದು ಬಂದಿದ್ದಾರೆ.
ಹಾಂ ಸರ್.
ಎಲ್ಲಕ್ಕಿಂತ ಮುಖ್ಯವಾಗಿ ಹೋಗಿ ಬರೋದು, ಸಾಂತ್ವನ ಹೇಳೋದು ಒಂದು ಭಾಗ, ಎರಡನೇದು ಕಾನೂನು ರೀತಿಯ ಕ್ರಮ ತಗೊಳ್ತಕ್ಕಂಥದ್ದು ಎರಡನೇ ಭಾಗ.
ಸರ್, ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾಗಿದ್ದೇನೆಂದ್ರೆ ಸಂತ್ರಸ್ತೆಗೆ ಇದು ಚಿಕಿತ್ಸೆ ಕೊಟ್ಟಿಲ್ಲ, ಆ ಆರೋಪಿಗಳಿಗೆ ಚಿಕಿತ್ಸೆ ಕೊಡ್ತಾ ಇದ್ದಾರೆ ಪೊಲೀಸರು.
ಸರ್, ಈಗ ಪೊಲೀಸ್ ಈಗ ಅವ್ರ ಮನೆಗೆ ಬಿಟ್ಟು ಬಂದಿದ್ದಾರೆ ಸರ್.
ಏನ್ ಸರ್ ಇದು ಅನ್ಯಾಯ? ಹೋಗಿ ಏಕಾಏಕಿ ನೈಟ್ ಹೋಗಿ ಬಿಟ್ಟು ಬರ್ತಾರೆ ಅವಳಿಗೆ.
ಇಲ್ಲಿ ಚಿಕಿತ್ಸೆ ಪಡೀತಿದ್ದಂತ ಸಂತ್ರಸ್ತೆಯನ್ನ ಅವರ ಮನೆಗೆ ಬಿಟ್ಟು ಬಂದಿದ್ದಾರೆ ಸರ್ ಪೊಲೀಸರು.
ಇನ್ನು ಅವಳು
ಮಾನಸಿಕವಾಗಿ ನೊಂದಿದ್ದಾಳೆ ಅವಳಿಗೆ ಚಿಕಿತ್ಸೆ ನೀಡಬೇಕು ಅನ್ನೋದು ಅಷ್ಟು ಕಾಮನ್ ಸೆನ್ಸ್ ಇಲ್ವಾ ಸರ್?
ಸಾಂತ್ವನ ಕೇಂದ್ರದಲ್ಲಿದ್ದಂತ ಸಂತ್ರಸ್ತೆಯನ್ನ ಶಿರಸಿ ತಾಲೂಕಿನ ಅವರ ಮನೆಗೆ ಬಿಟ್ಟು ಬಂದಿದ್ದಾರೆ ಸರ್.
ಹೌದಾ, ನೋಡ್ತೀನಿ, ನಾನು ವಿಚಾರ ಮಾಡ್ತೀನಿ.
ಸರ್, ಈಗ 7 ಜನ ಆರೋಪಿಗಳು.
ಈಗ ಶಿವಣ್ಣವ್ರ ಜೊತೆ ಮಾತಾಡಿ I will take this corrective measures.
Sir, ಒಂದ್ ನಿಮಿಷ.